ನೆಲ್ಲೂರು ಕೆಮ್ರಾಜೆ ಭಾಗದಲ್ಲಿ ಈ ಬ
ಈ ಸರ್ತಿ ಬಹಳ ದೊಡ್ಡ ಒಂದು ಅದು ಬಹಳ ಹೃದಯ ವಿದ್ರಾವಕವಾದಂಥ ಘಟನೆ.
ಹೌದು, ಹೌದು, ಪತ್ನಿಗೆ ಗುಂಡಿಕ್ಕಿ ಪತಿಯು ಆತ್ಮಹತ್ಯೆ ಮಾಡಿ
ಒಂದು ಕ್ರೈಮ್. ಪತ್ನಿಗೆ ಗುಂಡಿಕ್ಕಿ ಪತಿಯು ಆತ್ಮಹತ್ಯೆ ನಡೆದಂತ ಒಂದು ಘಟನೆ.
ಘಟನೆ
ಅದರ ಬಗ್ಗೆ ಪೂರ್ಣ ವಿವರ ಈ ಸರ್ತಿಯ suddi bidugade ಪತ್ರಿಕೆಯಲ್ಲಿ
ಆ ಭಾಗದ ವರದಿಗಾರರಾದ ಕೊರತೋಡಿ ಅವರು ಮಾಡಿದ್ದಾರೆ.
ಎಷ್ಟನೇ ಪುಟ ಪೂರ್ಣವಾದ ವಿವರ ಇದೆ ಇದರಲ್ಲಿ.
ಹೌದು.
ಮಗನಿಗೆ ಗುಂಡು ಹೊಡೆಯಲು ಮುಂದಾದ ತಂದೆ, ತಡೆಯಲು ಹೋದ ತಾಯಿ, ಗುಂಡು ತಗಲಿ ಪತ್ನಿ ಸ್ಥಳದಲ್ಲಿಯೇ ಸಾವು, ಪತಿ ಆತ್ಮಹತ್ಯೆ ಅನ್ನುವಂಥ ಘಟನೆ. ನೆಲ್ಲೂರು ಕೆಂಪರಾಜ ಗ್ರಾಮದ ನೂಜಾಲ ಅಂತ ಹೇಳುವಲ್ಲಿ ಕೋಡಿಮಜಲು ರಾಮಚಂದ್ರ ಅನ್ನುವಂಥವರು, ಅವರಿಗೆ ಮತ್ತು ಮಕ್ಕಳಿಗೆ ಮತ್ತು ಪತ್ನಿಯೊಂದಿಗೆ ಎಲ್ಲ ಜಗಳ ಯಾವಾಗಲೂ ಆಗ್ತಿದೆ. ನೀವು ದೃಶ್ಯ
ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ಲಿಕ್ಕೆ ಆ ಭಾಗದ ವರದಿಗಾರ ದಯಾನಂದ ಕೊರತೋಡಿ ಅವರಿದ್ದಾರೆ.
ವರದಿಗಾರ ದಯಾನಂದ ಎಸ್ ದಯಾನಂದ್ ಹಾಂ ಹೇಳಿ, ಈ ಮೊನ್ನೆ ಘಟನೆ ಬಗ್ಗೆ ನೀವು ಪ್ರತಿ ನೀವು ಹೋಗಿದ್ದೀರಿ, ಆ ಸ್ಥಳಕ್ಕೆ ಹೋಗಿದ್ದೀರಿ, ಎಲ್ಲರೊಟ್ಟಿಗೆ ಮಾತಾಡಿದ್ದೀರಿ, ಅದರ ವರದಿಯನ್ನು ಕೂಡ ವಿವರವಾಗಿ ಮಾಡಿದ್ದೀರಿ ಪತ್ರಿಕೆಯಲ್ಲಿ.
ಸರ್,
ಆದರೆ ನಮ್ಮ ಚಾನೆಲ್ನ ವೀಕ್ಷಕರಿಗೆ ಅದರ ವಿವರವನ್ನು ಕೊಡಿ ದಯಾನಂದ್.
ಆ ಸರ್, ಮರ್ ಏನ್ ಮರ್ಕಂಜ ಮತ್ತು ನೆಲ್ಲೂರು ಕೆಮ್ರಾಜೆಯ ಒಂದು ಗಡಿ ಪ್ರದೇಶ ಆಗಿರುವಂತಹ ಒಂದು ಹಲ್ದಡ್ಕ ಬಳಿಯ ಕೋಡಿಮಜಲು ಅನ್ನುವಲ್ಲಿ ರಾಮಚಂದ್ರ ಗೌಡರು ಮತ್ತು ಆ ಏನು ವಿನೋದ ಅವರ ಆ ಕೊಲೆ ಮತ್ತು ಆತ್ಮಹತ್ಯೆ ಪ್ರಕರಣ ನಡೆದಿತ್ತು. ಇದು ಘಟನೆ ಬಗ್ಗೆ ವಿವರ ಹೇಳ್ಬೇಕು ಅಂತ ಹೇಳಿದ್ರೆ, ಇವರು ಕೋಡಿಮಜಲು ರಾಮನ ಗೌಡರು ಮತ್ತು ಕುಸುಮ ದಂಪತಿಗಳ ಒಬ್ಬನೇ ಪುತ್ರ ರಾಮಚಂದ್ರ ಗೌಡ. ಇವರು
ಒಬ್ಬರ ಪುತ್ರ ಅಂದ್ರೆ ಬೇರೆ ಹೆಣ್ಣು ಮಕ್ಕಳು ಇದ್ದಾರೆ ಅವರಿಗೆ
ಇದ್ದಾರೆ, ಇಬ್ರು ಇಬ್ರು ಪುತ್ರಿಯರಿದ್ದಾರೆ. ಇವರನ್ನು ಕೂಡ ಅಲ್ಲೇ ಪಕ್ಕಕ್ಕೆ ಮದುವೆ ಮಾಡಿಕೊಡ್ಲಾಗಿತ್ತು. ಮತ್ತೆ ಯಮುನಾರನ್ನು ಕೂಡ ಇವರು ಪ್ರೀತಿಸಿ ಮದುವೆ ಆಗಿದ್ರು. ಆ ಬಳಿಕ ವಿನೋದ ವಿನೋದರವರನ್ನು.
ವಿನೋದ ವಿನೋದರನ್ನು ಹೌದಾ?
ಹೌದು. ಆ ಬಳಿಕ ಏನು ಅವರು ಮದುವೆಯಾದ ನಂತರ ಸ್ವಲ್ಪ ಅವರು ಮದ್ಯದ ಮದ್ಯಪಾನದ ಒಂದು ಚಟಕ್ಕೆ ಒಳಗಾಗಿದ್ರು. ಮತ್ತೆ ಮನೆಯಲ್ಲಿ ಆಗಾಗ ವಿನಾಕಾರಣ ಮದ್ಯ ಕುಡಿದು ಬಂದ ನಂತರ ವಿನಾಕಾರಣ ಜಗಳ ಮಾಡ್ತಾ ಇದ್ರು ಮನೆಯಲ್ಲಿ. ಇದೇ ಜಗಳ ತಾರಕಕ್ಕೇರಿ ಮೊನ್ನೆ ಜನವರಿ ಜನವರಿ ಹದಿನೇಳರ ರಾತ್ರಿ ಏನು ತನ್ನ ಹಿರಿಯ ಮಗ ಏನಿದ್ದಾನೆ ಪ್ರಶಾಂತ್ ಅವರ ಜೊತೆ ಮತ್ತು ಮನೆಯವರ ಜೊತೆ ಜಗಳಾಗಿತ್ತು. ಆ ಸಂದರ್ಭದಲ್ಲಿ ಅವರೇನು ಮಗನಿಗೆ ನಾನು ಗುಂಡು ಹೊಡಿತೇನೆ ಅಂತ ಹೇಳುವಂತಹ ಒಂದು ಮಾತುಗಳನ್ನು ಹೇಳಿಕೊಂಡು ಅವರು ಕೋವಿಯನ್ನ ತಂದಿದ್ದಾರೆ. ಅಂದ್ರೆ ಇವರ ಏನು ರಾಮಚಂದ್ರರ ಮನೆಯ ಪಕ್ಕದಲ್ಲೇ ಇನ್ನೊಂದು ಹೊಸ ಬಿಲ್ಡಿಂಗ್ ಅನ್ನು, ಅಂದ್ರೆ ಹೊಸ ಕಟ್ಟಡವನ್ನು ಕಟ್ತಾ ಇದ್ದಾರೆ ರಾಮಚಂದ್ರ ಗೌಡರು ಕೊಟ್ಟಿಗೆ ರೀತಿಯಲ್ಲಿ. ಆ ಅಲ್ಲಿ ಎರಡು ಕೋಣೆಗಳು ಮತ್ತೊಂದು ಆ ಅಡುಗೆ ಕೋಣೆ ಕೂಡ ಇದೆ. ಅಲ್ಲಿ ಆ ಒಂದು ಕೊಠಡಿಯಲ್ಲಿ ಇವರು ವಾಸ ಮಾಡ್ತಿದ್ರು, ಅಂದ್ರೆ ಅಲ್ಲಿ ಮಲಗುವಂತದ್ದು ಎಲ್ಲ ಮಾಡ್ತಿದ್ರು. ಆ ಅದು ಕಾಮಗಾರಿ ಅದು ಸಂಪೂರ್ಣ ಫಿನಿಶ್ ಆಗಿರ್ಲಿಲ್ಲ ಕಟ್ಟಡ. ಆ ಕಟ್ಟಡದ ಒಳಗಡೆ ಇವರು ಕೋವಿಯನ್ನ ಕೂಡ ಇಟ್ಟುಕೊಂಡಿದ್ರು. ಹಾಗಾಗಿ ಆ ಇವರ ಮನೆಯೊಳಗೆ ಇನ್ನು ಪ್ರಶಾಂತ್ ಮತ್ತು ಅವರ ಮನೆಯವರೆಲ್ಲರೂ ಮನೆಯಲ್ಲಿದ್ದ ಕಾರಣದಿಂದಾಗಿ ಅವರು ಗುಂಡು ಹೊಡಿತೇನೆ ಅಂತೇಳಿ ಕೋವಿಯನ್ನ ತೆಗೆದುಕೊಂಡು ಬಂದಿದ್ರು.
ಆ ಸಂದರ್ಭ ಅವರ ಪತ್ನಿ ಮತ್ತು ಅವರ ಮಗ ಸೇರಿ ಆ ಗು ಕೋವಿಯನ್ನು ಹಿಡ್ಕೊಂಡಿದ್ದಾರೆ ಮತ್ತು ಮಗ ಅವರ ಕೈಯಿಂದ ಕೋವಿಯನ್ನು ಎಳ್ಕೊಂಡಿದ್ದಾನೆ.
ಹ್ಮ್
ಎಳ್ಕೊಂಡು ಅಲ್ಲೇ ಪಕ್ಕದಲ್ಲಿದ್ದಂತಹ ಏನು ರಾಮಚಂದ್ರ ಗೌಡರ ಆ ತಂದೆಯ ಇದ್ರು, ಅವರ ಕೈಯಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ಅವರು ಸುಮಾರು ವೃದ್ಧ, ಎಂಬತ್ತ ನಾಲ್ಕು ವರ್ಷ ಪ್ರಾಯದವರು ಅವರು, ಅವರ ಕೈಯಲ್ಲಿ ಕೊಟ್ಟಿದ್ದಾರೆ.
ಹ್ಮ್
ಆದ್ರೆ ರಾಮಚಂದ್ರ ಗೌಡರು ಆ ಕೋವಿಯನ್ನ ಮತ್ತೆ ಎಳ್ಕೊಂಡಿದ್ದಾರೆ.
ಹ್ಮ್
ಎಳ್ಕೊಂಡು ಏನು ಕೋವಿಯ ಗುತ್ತು ಅಂದ್ರೆ ಎಕ್ಸ್ಟರ್ನಲ್ ಹ್ಯಾಮರ್ ಅಂತ ಹೇಳೋ ಏನು ಹೇಳ್ತೇವೆ ಅಂದ್ರೆ ಗುತ್ತು, ಅದನ್ನ ಎಳ್ಕೊ ಎಳ್ದಿದ್ದಾರೆ.
ಹ್ಮ್
ಇದನ್ನ ಇದನ್ನ ಗಮನಿಸಿದಂತಹ ಪತ್ನಿ ಆ ಕೋವಿಯನ್ನ ಮತ್ತೆ ಎಳ್ಕೊಂಡಿದ್ದಾರೆ.
ಹ್ಮ್
ಆಗ ಪ್ರಶಾಂತ್ ಕೂಡ ಬಂದು, ಪ್ರಶಾಂತ್ ಮತ್ತು ಏನು ಅವರ ಪತ್ನಿ ವಿನೋದ ಇವರು ಇಬ್ರು ಸೇರಿಕೊಂಡು ರಾಮಚಂದ್ರ ಗೌಡರನ್ನ ಅವರ ಮನೆಯ ಕಡೆ, ಅಂದ್ರೆ ಅವರು ಏನು ವಾಸವಾಗಿದ್ದಾರೆ ಆ ಕಡೆಗೆ ಇವರನ್ನ ಇಬ್ಬರನ್ನು ಕೂಡ ಇಬ್ರು ಸೇರಿಕೊಂಡು ಅವರನ್ನು ದೂಡಿಕೊಂಡು ಹೋಗಿದ್ದಾರೆ.
ಅವರು ಮಲಗ್ತಾ ಇದ್ದ ಅವರು ಮಲಗ್ತಿದ್ದ ಕೊಠಡಿಯ ಕಡೆಗೆ.
ಹಾ ಹೌದು, ಆ ಕಡೆಗೆ ದೂಡಿಕೊಂಡು ಹೋಗಿದ್ದಾರೆ ಇವರು.
ಹ್ಮ್
ಆ ಸಂದರ್ಭ ಏನಾಗಿದೆ ಅಂತ ಹೇಳಿದ್ರೆ, ಆ ಕೋಣೆಯ ಒಳಗಡೆ ಹೋದಾಗ ಏನು ರಾಮಚಂದ್ರ ಗೌಡರ ಕೈ ಇವರ ಟ್ರಿಗರ್ ನ ಬಳಿ ಹೋಗಿ ಟ್ರಿಗರ್ ಅನ್ನು ಒತ್ತಲ್ಪಟ್ಟಿದೆ ಮತ್ತು ಆಗ ಕೋವಿ ಸಿಡ್ ಸಿಡಿದಿದೆ.
ಹಾಂ ಹಾಂ
ಆ ಸಂದರ್ಭದಲ್ಲಿ ಆ ಅದರಿಂದ ಹೊರ ಹೊಮ್ಮಿದಂತಹ ಗುಂಡು ಏನು ವಿನೋದರವರ ಏನು ಕುತ್ತಿಗೆಯ ಸ್ವಲ್ಪ ಕೆಳಭಾಗದಲ್ಲಿ ಹಾದು ಹೋಗಿದೆ. ಆಗ ಅವರು ಅಲ್ಲಿ ಕುಸಿದು ಬಿದ್ದಿದ್ದಾರೆ ಆ ಗುಂಡನ್ನು ಗುಂಡು ತೆಗೆದ ತಕ್ಷಣ.
ಹಾಂ ಹಾಂ
ಇದರಿಂದ ಗಾಬರಿಗೊಂಡಂತಹ ಪ್ರಶಾಂತ್ ಆ ಆ ಪಕ್ಕದ ಮನೆಗೆ ವಿಷಯ ತಿಳಿಸಲಿಕ್ಕೆ ಅಲ್ಲಿ ಓಡಿ ಹೋಗಿದ್ದಾನೆ. ಆ ಆ ಕೋವಿಯನ್ನ ಎಳ್ದು ಇಟ್ಟು ಮತ್ತೆ ಆ ಪಕ್ಕದ ಮನೆಗೆ ವಿಷಯ ತಿಳಿಸಲಿಕ್ಕೆ ಹೋಗಿದ್ದಾರೆ.
ಹಾಂ
ಅಲ್ಲಿಂದ ಆ ಪ್ರಶಾಂತ್ ಮತ್ತು ಪಕ್ಕದ ಮನೆಯವರು ಮತ್ ಬಂದು ಮನೆಯಲ್ಲಿ ನೋಡಿದಾಗ ಯಾರು ಈ ರಾಮಚಂದ್ರ ಗೌಡರು ಕೂಡ ಅಲ್ಲಿ ನರಳಾಡ್ತಾ ಇದ್ರು ಮತ್ತು ವಿಷ ಕುಡ್ದು ಅಲ್ಲಿ ನರ ನರಳಾಡ್ತಾ ಇದ್ರು.
ಅವರು ಆಸಿಡ್ ಕುಡ್ದದ?
ಹೌದು ಹೌದು, ರಬ್ಬರಿಗೆ ತಂದಿಟ್ಟದ್ದಂತಹ ಆಸಿಡ್ ಮನೆಯಲ್ಲಿತ್ತು, ಅದನ್ನ ಅವರು ಕುಡ್ದು ಅವರು ನರಳಾಡ್ತಾ ಇದ್ರು.
ಅದು ಇವರು ಇವರು ಯಾರು ವಿನೋದ್ ಅವರವರು ಬಿದ್ದಿದ್ರಲ್ಲ ಪತ್ನಿ, ಅವರ ಪಕ್ಕದಲ್ಲೇ ಅವರು ಬಂದು ಬಿದ್ದಿದ್ರಂತಲ್ಲ?
ಅವರ ಪಕ್ಕದಲ್ಲೇ ಅವರ ಪಕ್ಕದಲ್ಲೇ ಅವರು ಕೂಡ ಬಿದ್ದಿದ್ರು.
ಹಾಂ
ಆ ನಂತರ ಅವರು ಏನು ಪಕ್ಕದ ಮನೆಯವರೆಲ್ಲ ಸ್ಥಳೀಯರಾಗಿರ್ತಕ್ಕಂತಹ ಹರೀಶ್ ಕಂಜಿಪಿಲಿ ಅವರಿಗೆ, ರಾಘ ಕಂಜಿಪಿಲಿ ಅವರಿಗೆ ಎಲ್ಲ ವಿಷಯ ತಿಳಿಸಿದ್ರು. ಅವರು ಕೂಡ ಸ್ಥಳಕ್ಕೆ ಬಂದಿದ್ರು.
ಹ್ಞೂ
ಆ ಸಂದರ್ಭದಲ್ಲಿ ಆಗ್ಲೇ ಅವರು ಪ್ರಾಣ ಪಕ್ಷಿ ಇಬ್ಬರದ್ದು ಕೂಡ ಹಾರಿ ಹೋಗಿದೆ.
ಹ್ಞೂ
ನಂತರ ಅವರು ಪೊಲೀಸರಿಗೆ ವಿಷಯವನ್ನ ತಿಳಿಸಿದ್ದಾರೆ. ಪೊಲೀಸರು ರಾತ್ರಿ ಆಂಬುಲೆನ್ಸ್ ಅನ್ನ ಆಂಬುಲೆನ್ಸ್ ಜೊತೆಗೆ ಪೊಲೀಸರು ಬಂದಿದ್ದಾರೆ.
ಹ್ಞೂ
ಆ ಇದು ಫೈರಿಂಗ್ ಅಂದ್ರೆ ಗುಂಡು ಹೊಡೆದ ಕಾರಣದಿಂದಾಗಿ ಮತ್ತು ಆತ್ಮಹತ್ಯೆ ಪ್ರಕರಣ ಆಗಿದ್ದ ಕಾರಣದಿಂದಾಗಿ ಪೊಲೀಸರು ಏನು ಅವರಿಬ್ರು ಕೂಡ ಸತ್ತಂತಹ ಹಿನ್ನೆಲೆಯಲ್ಲಿ ಆ ಆಂಬುಲೆನ್ಸ್ ಅನ್ನ ವಾಪಸ್ ಕಳಿಸಿದ್ದಾರೆ ಮತ್ತು ಮತ್ತೆ ಪೊಲೀಸರು ಅಲ್ಲಿಯ ಮಹಜರಿನ ಒಂದು ಪ್ರಕ್ರಿಯೆಯನ್ನ ಆರಂಭ ಮಾಡಿದ್ರು ಆ ರಾತ್ರಿ.
ಹ್ಞೂ ಹ್ಞೂ ಹೌದೌದು ಹಾಗೆ
ಮತ್ತೆ ಮರು ದಿವಸ ಮರಳು ಮರು ದಿವಸ ಬೆಳಿಗ್ಗೆ ಬೆರಳಚ್ಚು ಫೊರೆನ್ಸಿಕ್ಸ್ ತಂಡದವರು ಆಗಮಿಸಿದ್ರು. ಮತ್ತೆ I G ಅವರು, ಎಸ್ ಪಿ ಅವರು ಎಲ್ಲ ಆಗಮ ಆಗಮಿಸಿದ್ರು. ಆಗಮಿಸಿ ಅಲ್ಲಿಯ ಮಹಜರಿನ ಪ್ರಕ್ರಿಯೆಯನ್ನ ಮಾಡಿದ್ರು.
ಹ್ಞೂ
ಆ ನಂತರ ಆ ಏನು ಇಬ್ಬರ ಶವವನ್ನು ಕೂಡ Sullia ದ ಕೆ ವಿ ಜಿ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ತಂದ್ರು. ಮತ್ತೆ ರಾತ್ರಿ ತಂದು ಅಲ್ಲಿ ಆ ಅಂತಿಮ ಸಂಸ್ಕಾರವನ್ನ ಮಾಡಿದ್ರು.
ಅದು ಅದನ್ನು ಹಾಂ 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 ಈಗ ಕೋವಿಯ ವಿಚಾರ ಏನು?
ಹೌದು,
ಕೋವಿ ಅವರು ಡಿಪಾಸಿಟ್ ಇದ್ರಂತಲ್ಲ?
ಡೆಪಾಸಿಟ್ ಡಿಪಾಸಿಟ್ ಇಟ್ಟಿದ್ರು.
ಹ್ಞೂ
ಆದ್ರೆ ಏನು ಇವರಿಗೆ ಜಗಳಾದಂತಹ ಹಿನ್ನೆಲೆಯಲ್ಲಿ ಆಗಾಗ ಜಗಳಾಗ್ತಿತ್ತು ಅಂತ ಹೇಳುವಂತಹ ಒಂದು ಕಾರಣದಿಂದಾಗಿ ಅವರ ಏನು ಈ ರಾಮಚಂದ್ರ ಗೌಡರ ಬಂಧುಗಳು, ಅದೇ ರೀತಿ ವಿನೋದರವರ ಒಂದು ಬಂಧುಗಳು ಮತ್ತು ಸ್ಥಳೀಯ ಮುಖಂಡರು ಸೇರಿ ಮನೆಯಲ್ಲಿ ಒಂದೆರಡು ಸಲ ಮಾತುಕತೆಗಳನ್ನು ಕೂಡ ಮಾಡಿದ್ರು. ಆದ್ರೂ ಕೂಡ ಅವ್ರು ಮಾತುಕತೆ ಮಾಡಿದ ನಂತರ ಕೂಡ ಅವರು ಒಂದು ಸ್ವಲ್ಪ ಸಮಯದಲ್ಲಿ ಮತ್ತೆ ಅವರು ಮದ್ಯವನ್ನು ಕುಡಿದು ಜಗಳವನ್ನ ಮಾಡ್ತಾ ಇದ್ರು.
ಹಾಂ. ಅಲ್ಲಿ ಈಗ ರಾಮಚಂದ್ರರು ಅವರು ಎಲ್ಲರೂ ಊರವರೊಟ್ಟಿಗೆ ಜಗಳ ಮಾಡ್ತಾ ಇರೋ ಮಾಡುವವರಲ್ಲ ಅಂತಲ್ಲ, ಒಳ್ಳೆಯರಲ್ಲಿ ಇರ್ತಿದ್ರಂತೆ.
ಇಲ್ಲ ಇಲ್ಲ ಇಲ್ಲ, ಊರಿನವರ ಜೊತೆ ಒಳ್ಳೆಯರಿರ್ತಿದ್ರು, ಮನೆಯಲ್ಲಿ ಕೂಡ ಒಳ್ಳೆಯದಲ್ಲಿ ಇರ್ತಿದ್ರು. ಆದ್ರೆ ಮದ್ಯವನ್ನ ಕುಡ್ದ ಕಾರಣದಿಂದ ಮದ್ಯವನ್ನ ಕುಡ್ದ ನಂತರ ಮಾತ್ರ ಮನೆಯಲ್ಲಿ ಜಗಳವನ್ನ ಮಾಡ್ತಾ ಇದ್ರು ಅಷ್ಟೇ.
ಹಾಂ ಹಾಂ ಹಾಗೆ. ಹಾಂ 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 ಹಾಂ. ಅದೇ ಒಂದು ಸ್ವಲ್ಪ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಅವರು ಈ ಕೋವಿಡ್ ಹಿಡ್ಕೊಂಡು ಮಕ್ಕಳನ್ನು ಅಟ್ಟಾಡಿಸಿಕೊಂಡು ಹೋಗಿದ್ರಂತೆ.
ಹೀಗಾಗಿ ಹಾ ಹೌದು ಹೌದು ಹೌದು. ಅದೇ ಹಿನ್ನೆಲೆಯಲ್ಲಿ ಆ, ಪತ್ನಿಯ ಒಂದು ಪತ್ನಿ ಪೊಲೀಸ್ ದೂರು ಕೂಡ ನೀಡಿದ್ರು Sullia ದಲ್ಲಿ.
ಹ್ಞೂ ಹ್ಞೂ
ಪೊಲೀಸ್ ಠಾಣೆಯಲ್ಲಿ ಕೂಡ ಮಾತುಕತೆ ನಡೆದಿತ್ತು. ನಂತರ ಕೋವಿಯನ್ನು ಕೂಡ ಡೆಪಾಸಿಟರಿ ಇರಿಸಲಾಗಿತ್ತು.
ಹಾಂ, ಮನೆಯಲ್ಲಿರೋದು ಬೇಡ, ಒಂದು ಮೂರು ತಿಂಗಳಾದರೂ ಹೊರಗಿಡಲಿ ಅಂತ, ಹಾಗೆ ಸುರಕ್ಷಿತವಾಗಿ.
ಹೌದು ಹೌದು ಹೌದು. ನಂತರ ಹೌದು ನಂತರ ಅವರು ಅವರು ಇತ್ತೀಚೆಗೆ ಶಬರಿಮಲೆ ಯಾತ್ರೆಯನ್ನು ಕೈಗೊಂಡಿದ್ರು ಈ ರಾಮಚಂದ್ರರು.
ಹಾಂ, ಯಾರು? ಚಂದ್ರಣ್ಣ. ಹಾಂ.
ಆ ಸಂದರ್ಭದಲ್ಲಿ ಅವರು ಕುಡಿತವನ್ನು ಬಿಟ್ಟು ಸರಿಯಾಗಿದ್ದಾರೆ ಅಂತ ಹೇಳುವಂತಹ ಒಂದು ಹಿನ್ನೆಲೆಯಲ್ಲಿ ಅವರು ಕೋವಿಯನ್ನ ಅವರು ಮತ್ತೆ ತರಬೇಕು ಅಂತ ಹೇಳಿ ಪತ್ನಿಯೊಟ್ಟಿಗೆ ಹೇಳಿದ ಕಾರಣದಿಂದಾಗಿ ಪತ್ನಿ ಸ್ಥಳೀಯ ಮುಖಂಡರ ಜೊತೆ ಮಾತಾಡಿ ಆ ಕೋವಿಯನ್ನ ಬಿಡಿಸಿಕೊಂಡು ಬಂದಿದ್ರು.
ಹ್ಞೂ ಹ್ಞೂ
ಈ ಕೋವಿಯನ್ನ ಬಿಡಿಸಿ ಬಂದು ಮೂರೇ ದಿವಸದಲ್ಲಿ ಇಂತಹ ಈ ಘಟನೆ ನಡೆದಿರುವಂತದ್ದು ಸರ್.
ಹಾಂ, ಒಂದು ಕೋವಿ ಇಲ್ಲದಿರ್ತಿದ್ರೆ ಈ ಮರ್ಡರ್ ಆಗ್ತಿರಲಿಲ್ಲ.
ಆಗ್ತಿರ್ಲಿಲ್ಲ ಒಂದು ವಿಚಾರ. ಇನ್ನೊಂದು ಏನೋ ಅವರ ಟ್ರೆಗ್ ಟ್ರಿಗರ್ ಏನು ಒತ್ತಲ್ಪಟ್ಟಿತ್ತ, ಆಗ ಇವರು ಹಿಡ್ಕೊಂಡಂತಹ ಕೋವಿಯ ನಲಿಗೇನಿದೆ ಅದು ಮೇಲ್ಗಡೆಗೆ ಇರ್ತಿದ್ರೆ ಬಹುಶಃ ಅಲ್ಲಿ ಅಲ್ಲಿ ಸಾವಿನ ಸಾವು ಆಗ್ತಿರ್ಲಿಲ್ಲ ಅಂತ ಹೇಳ್ತಕ್ಕಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು.
ಹಾಂ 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 ಹಾಂ. ಓ ಹಾಗೆ. ಹಾಂ, ಇದು ಇವರು ಎದೆ ಕಡೆಗೆ ಗುರಿ ಹಿಡಿದು ಇಟ್ಟುಕೊಂಡ ರೀತಿಯಲ್ಲಿ ಇತ್ತು.
ಹೌದು ಹೌದು, ಅಂದ್ರೆ ಅವರು ಮಗ ಮತ್ತು ತಾಯಿ ಮತ್ತೆ ತಂದೆ ಮೂರು ಜನರಲ್ಲೂ ಕೂಡ ಒಂದು ಕೋವಿಯನ್ನ ಎಳೆಯುವಂತದ್ದು ಮತ್ತೆ ದೂಡಲು ದೂಡುವಂತಹ ಒಂದು ಪ್ರಕ್ರಿಯೆ ಅಲ್ಲಿ ನಡೆದ ಕಾರಣದಿಂದಾಗಿ ಅದು ಅಕಸ್ಮಾತ್ ಆಗಿ ಒತ್ತ ಒತ್ತಲ್
ಅಂದರೆ ಅಲ್ಲ, ಇವರಲ್ಲಿ ಇವರು ಕೋವಿ ಹೊಡೆಯೋದು ಬೇಡ ಅನ್ನುವಂಥ ಒಂದು ಇದು ಏನು ಭಾವನೆ, ಅದರಿಂದಾಗಿ ಇವರು ಆ ಕಡೆ ಹೋಗಲಿ, ಕೋವಿ ಹೊಡೆಯೋದು ಬೇಡ ಅಂತ.
ಹೌದು ಹೌದು, ಅದೇ ಅದೇ ಉದ್ದೇಶ ಉದ್ದೇಶದಿಂದ ಅವರು ಕೋವಿಯನ್ನ ಹಿಡ್ಕೊಂಡಿದ್ರು ಅವರು.
ಹೌದೌದು, ಅದೇ ಅವರಿಗೆ ಮುಳುವಾಯಿತು.
ಹೌದು ಹೌದು.
ಹಾಂ, S, ಧನ್ಯವಾದಗಳು.
Okay okay, thank you Dayanand.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ?
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.